ಹಾಗೂ ಜಿಲ್ಲಾ ಅಟ್ರಾಸಿಟಿ ಕಮಿಟಿಯ ಸದಸ್ಯರಾದಂಥ ಮಹೇಶ್ ಐಹೊಳೆ ಅವರೇ, ಅಕ್ರಮ ಸಕ್ರಮ ಕಮಿಟಿ ಅಧ್ಯಕ್ಷರಾದಂಥ ಸದಸ್ಯರಾದಂಥ ವಿನಾಯಕ್ ತೋಳ್ ಅವರೇ, ಇಲ್ಲಿ ಇನ್ನೂ ತುಂಬ ಜನ ಸೇರಬೇಕಾಗಿತ್ತು, ಯಾಕೋ ಕಡಿಮೆ ಆಗಿದೆ. ಆದರೂ ಕೂಡ ತಮ್ಮ ಪ್ರತಿ ವರ್ಷದ ಕಾಯಕದಂತೆ ಇಲ್ಲಿ ಆಗಮಿಸಿದ ಎಲ್ಲ ಪ್ರಾಥಮಿಕ ಶಾಲೆಯ ಗುರುಗಳೇ, ಗುರುಮಾತೆಯರೇ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಹಾರುಗೇರಿಯ ಅಲ್ಲಿ ಇಲ್ಲಿ ನಿಲ್ತಕ್ಕಂಥ ಎಲ್ಲ ಸಮಸ್ತ ನಾಗರಿಕರೇ, ನಿಮಗೆಲ್ಲ 76ನೇ ಗಣರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು ಹೇಳಲಿಕ್ಕೆ ತುಂಬಾ ಸಂತೋಷವಾಗುತ್ತದೆ. ಬಂಧುಗಳೇ, ಗಣರಾಜ್ಯೋತ್ಸವ ಅಂದ್ರೆ ಏನು, ನಾವು ಯಾಕೆ ಇದನ್ನು ಆಚರಣೆ ಮಾಡಬೇಕು, ಮೊದಲು ನಾವು ತಿಳ್ಕೋಬೇಕು. ಡಾಕ್ಟರ್ BR Ambedkar ಅವರು ಒಂದು ಮಾತನ್ನು ಹೇಳ್ತಾರೆ, ಇತಿಹಾಸ ಗೊತ್ತಿಲ್ಲದವರು ಇತಿಹಾಸ ಸೃಷ್ಟಿ ಮಾಡಲಾರರು ಅಂತ. ಬಹುಶಃ ನಮಗೆ ಈ ಭಾರತ ಮಣ್ಣಿನಲ್ಲಿ ಹುಟ್ಟಿದ್ದೀವಿ, ಭಾರತ ಮಕ್ಕಳ, ಭಾರತ ಮಾತೆಯ ಸುಪುತ್ರರಾಗಿದ್ದೀವಿ. ನಮಗೆ ಈ ಭಾರತ ಮಾತೆ ಇತಿಹಾಸ ತಿಳ್ಕೊಂತ ಕಲ್ಪನೆ ಕೂಡ ಇರಬೇಕು. ಗಣರಾಜ್ಯೋತ್ಸವ ಅಂದ್ರೆ ಏನು? ನಾನು ಎರಡೇ ಮಾತಿನಲ್ಲಿ ಹೇಳ್ತೀನಿ. ನಮ್ಮ ದೇಶ ಸ್ವತಂತ್ರವಾಯಿತು. ಮಹಾತ್ಮ ಗಾಂಧೀಜಿಯವರ ಮುಂಚೂಣಿಯಲ್ಲಿ ಸಾಕಷ್ಟು ಜನ, ಎಲ್ಲ ಜಾತಿ, ಎಲ್ಲ ಕುಲಬಾಂಧವರು, ಹಿಂದೂಗಳು, ಮುಸಲ್ಮಾನರು, ಸಿಖ್ರು, ಕ್ರಿಶ್ಚಿಯನ್ರು, ಕಾರ್ಮಿಕರು ಎಲ್ಲರೂ ಕೂಡಿ ನಮ್ಮ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟರು. ಸ್ವತಂತ್ರ ಭಾರತಕ್ಕೆ ಸಂವಿಧಾನ ಬೇಕಲ್ಲ, ಆ ಸಂವಿಧಾನ ಯಾರು ಬರಿಬೇಕು? ದೇಶ ಸ್ವತಂತ್ರ ಆಯಿತು. 1930ರಲ್ಲೇ ನಮ್ಮ ದೇಶ ಪ್ರಜಾಸತ್ತಾತ್ಮಕ ಆಗಬೇಕು, ನಮ್ಮ ದೇಶ ಸ್ವರಾಜ್ಯ ಆದ ನಂತರ ಅದಕ್ಕೊಂದು ಸಂವಿಧಾನ ಬೇಕಂತಕ್ಕಂಥ ಕಲ್ಪನೆ ಮೊದಲೇ ಈ ಎಲ್ಲ ಹಿರಿಯರಿಗಿತ್ತು. ಆ ನಿಟ್ಟಿನಲ್ಲಿ ಒಂದು ಕಮಿಟಿ ಮಾಡಿದರು. ಕಮಿಟಿ ಅಧ್ಯಕ್ಷರು ವಿಶ್ವರತ್ನ, ಭಾರತ ರತ್ನ ಡಾಕ್ಟರ್ BR Ambedkar ಆದರು. ಅಂಬೇಡ್ಕರ್ ಸಂವಿಧಾನ ಬರೀತಾರೆ. ಬಂಧುಗಳೇ, ಎಂಥ ಭವ್ಯ ಪರಿಕಲ್ಪನೆ ಅಂದ್ರೆ ಭಾರತದ ಡಾಕ್ಟರ್ BR Ambedkar ಅವರು ಜಗತ್ತಿನ ಎಲ್ಲ ಸಂವಿಧಾನಗಳನ್ನ ಓದಿ 2 ವರ್ಷ 11 ತಿಂಗಳು 18 ದಿನಗಳ ಕಾಲ ಸಂವಿಧಾನ ಬರೆದು ನಮ್ಮ ಭಾರತ ದೇಶಕ್ಕೆ ಅರ್ಪಣೆ ಮಾಡ್ತಾರೆ. 1949 ನವೆಂಬರ್ 26ರಂದು ಸುಮಾರು 11 ಅಧಿವೇಶನಗಳಾಗಿ ಆ ಸಂವಿಧಾನ ಎಲ್ಲ ಹಿರಿಯ ಪ್ರಮುಖರಿಗೆ ಅರ್ಪಣೆ ಮಾಡ್ತಾರೆ. 1949 ಜನವರಿ, ಇದು ನವೆಂಬರ್ 26ರಂದು ಸಂವಿಧಾನ ಅಂಗೀಕಾರವಾಗುತ್ತೆ. 1949 ನವೆಂಬರ್ 26 ಅಂಗೀಕಾರದ ಸಂವಿಧಾನ ಮತ್ತೆ ನಾವು ಜನವರಿ 26ರಂದು ಆಚರಣೆ ಮಾಡಬೇಕು? ನಿಮಗೊಂದು ವಿಚಾರ ಗೊತ್ತಿರಲಿ, 1949 ನವೆಂಬರ್ 26 ಅಂಗೀಕಾರವಾದಂಥ ಸಂವಿಧಾನ ಬರೀ 15 ವಿಧಿಗಳನ್ನು ಮಾತ್ರ ಅಳವಡಿಸಿಕೊಂಡಿರ್ತಾರೆ ಅವಾಗ. ಇದನ್ನ ಜನವರಿ 26ಕ್ಕೆ ಯಾಕೆ ಪ್ರಾರಂಭದ ದಿನ ಮಾಡಬೇಕು, ಜನವರಿ 26ಕ್ಕೆ ಯಾಕೆ ಗಣರಾಜ್ಯೋತ್ಸವ ಮಾಡಬೇಕಂದ್ರೆ ಇದ್ರ ಹಿಂದೆ ಒಂದು ಬಹಳ ಸುಂದರವಾದ ಕಥೆ ಇದೆ. ಅದು ಏನಪ್ಪಾ ಅಂತಂದ್ರೆ, 1930ರಲ್ಲಿ ಆವಾಗಿನ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಸನ್ಮಾನ್ಯ ಜವಾಹರ್ಲಾಲ್ ನೆಹರು ಅವರು ಲಾಹೋರ್ನಲ್ಲಿ, ನಮ್ಮ ದೇಶ ಇನ್ನೂ ಒಡೆದಿರಲಿಲ್ಲ, ಲಾಹೋರ್ನಲ್ಲಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಒಂದು ಮಾತನ್ನು ಹೇಳ್ತಾರೆ 1930ರಲ್ಲಿ. ಏನಂತಂದ್ರೆ, ಮುಂದೆ ನಮ್ಮ ದೇಶ ಸ್ವತಂತ್ರ ಆಗೋದು ಗ್ಯಾರಂಟಿ, ನಮ್ಮ ದೇಶ ಸ್ವರಾಜ್ಯ ಆಗೋದು ಗ್ಯಾರಂಟಿ. ಆ ದಿನ ಸ್ವರಾಜ್ಯ ಆದ ದಿನ ನಾವು ಯಾವ ರೀತಿ ವಿಜೃಂಭಣೆ ಮಾಡ್ಬೇಕಂತಕ್ಕಂಥ ವ್ಯವಸ್ಥೆ ಈಗಲೇ ಮಾಡಿಕೊಳ್ಳೋಣ ಅನ್ನೋ ದೃಷ್ಟಿಯಿಂದ ಸ್ವರಾಜ್ಯದ ಪರಿಕಲ್ಪನೆಯನ್ನು ಹೊಂದಿ ತ್ರಿವರ್ಣದ ಧ್ವಜವನ್ನು ಅವಾಗಲೇ ಹಾರಿಸಿ ಸಂಭ್ರಮಿಸ್ತಾರೆ. ಆ ಒಂದು ಸವಿ ನೆನಪು, ಆ ನೆನಪು, ಅದರ ಒಂದು ಪರಿಕಲ್ಪನೆಯ ನೆನಪು ನಮ್ಗೆ ಯಾವಾಗಲೂ ಇರಲಿ ಅಂತಕ್ಕಂಥ ವ್ಯವಸ್ಥೆಯಿಂದ 1949 ನವೆಂಬರ್ 26ರಂದು ಅಂಗೀಕಾರವಾದ ಸಂವಿಧಾನವನ್ನ ನಾವು 1950 ಜನವರಿ 26ರಂದು ಆಚರಣೆ ಮಾಡಲಿಕ್ಕೆ ಈ ಎಲ್ಲ ಭಾರತದ ಹಿರಿಯರು ನಿರ್ಧಾರ ಮಾಡುತ್ತಾರೆ. ಅದು ಅಲ್ಲದೆ ನಾವು ಇದಕ್ಕೆ ಗಣರಾಜ್ಯ ಅಂತ ಯಾಕೆ ಅನ್ಕೋತೀವಿ? ಗಣರಾಜ್ಯ ಅಂತ ಯಾಕೆ ಅನ್ಬೇಕು ಅಂದ್ರೆ, ಯಾವ ಒಂದು ದೇಶ ಪ್ರಜಾಸತ್ತಾತ್ಮಕದಿಂದ ಇರುತ್ತೆ, ಯಾವ ದೇಶದಲ್ಲಿ ರಾಜಕೀಯದಿಂದ ರಾಷ್ಟ್ರಪತಿ ಚುನಾವಣೆಯಿಂದ ಆಯ್ಕೆ ಆಗ್ತಾರೆ, ಆ ದೇಶದಲ್ಲಿ ಗಣರಾಜ್ಯ ಇರುತ್ತೆ. ಆ ದೇಶದ ಸಂವಿಧಾನವನ್ನು ಗಣರಾಜ್ಯದ ಸಂವಿಧಾನದ ಪರಿಕಲ್ಪನೆಯಲ್ಲಿ ಗಣರಾಜ್ಯ ಅಂತಾರೆ. ಒಂದು ನಮ್ಮೆಲ್ಲ ರಾಜ್ಯಗಳ ಗಣ ಇದು ಭಾರತ ದೇಶ ಅಂದ್ರೆ. ಅದಕ್ಕಾಗಿ ಬಹಳಷ್ಟು ವಿಷಯಗಳು ಈ ಗಣರಾಜ್ಯದಲ್ಲಿ ಅಡಗಿವೆ. ಇದಕ್ಕಾಗಿ ನಾವೆಲ್ಲರೂ ಇವತ್ತಿನ ದಿನವನ್ನ ಗಣರಾಜ್ಯ ಅನ್ಕೋತೀವಿ. ಗಣರಾಜ್ಯ ಅಂದ್ರೆ ಸುಮ್ಮನೆ ಮಾತಲ್ಲ ಇದು. ನಾವು ಮೂರು ಜನರನ್ನು ಯಾವಾಗಲೂ ನೆನಪಿಡಬೇಕು. ನಮ್ಮ ದೇಶಕ್ಕೆ ಸ್ವತಂತ್ರ ಕೊಟ್ಟಂತ ಮಹಾತ್ಮ ಗಾಂಧೀಜಿಯವರು, ಸ್ವತಂತ್ರ ಆದ ನಂತರ ಸ್ವತಂತ್ರ ಭಾರತಕ್ಕೆ ಸಂವಿಧಾನ ಕೊಟ್ಟಂತ ಅಂಬೇಡ್ಕರ್ ಅವರು, ಹಾಗೂ ನಾವೆಲ್ಲ ಈಗ ಬದುಕ್ತಿರುವುದು ಸಂವಿಧಾನದ ಅಡಿಯಲ್ಲಿ ಅಂತಕ್ಕಂಥ ವಿಷಯ ತಮಗೆಲ್ಲರಿಗೂ ಅರಿವಿರಬೇಕು. ನಾವೆಲ್ಲರೂ ಈ ದೇಶದಲ್ಲಿ ಏನೇನೋ ಕೂಲಿ ಕಾರ್ಯ ಮಾಡ್ತೀವಿ, ಯಾರೋ ಹಮಾಲಿ ಮಾಡ್ತಾರೆ.